ಬಂದ್ರ ಮಾಮನ ಬುಲೆಟ್ ಗಾಡಿ. ಏ ಪಟ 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 ಪಟ, ಏ ಪಟ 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 ಪಟ. ಏ ಮಾಮ, ಬುಲೆಟ್ ಐತ, ಸ್ಪೆಂಡರ್ ಐತ? ಸ್ಪೆಂಡರ್ ಯಾರ ಹತ್ರ ಐತಪ್ಪ? ಸ್ಪೆಂಡರ್ ಇಲ್ಲ, ಬುಲೆಟ್ ಐತಿಲ್ಲ ಮಾರಯ್ಯ, ನಿಂದರ ಐತಿಲ್ಲ? ಐತಿಲ್ಲ. ಬಂದ್ರ ಮಾಮನ ಸ್ಪೆಂಡರ್ ಗಾಡಿ, ಸಿಟ್ಟು ಬಡದಂಗ ಬಡದಂಗ ಬಡದಂಗ, ಸಿಟ್ಟು ಬಡದಂಗ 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 ಬಡದಂಗ. ಬಾಬಾ ಸ್ಪೆಂಡರ್ ಬಾಬಾ. ಹಾಯ್ ಜನರೇ, ಎಲ್ಲಿದೆಯಪ್ಪ? ಹಾಯ್ ಅಂದನು ಮೊದಲ ಕಣ್ ಕಾಣಂಗಿಲ್ಲ. ಹಾಯ್, ಜಾಸ್ತಿ ಕಿಸಿಯಕ್ ಹೋಗ್ಬೇಡ, ಇನ್ನೊಮ್ಮೆ ಬಂದಾಗ ಮತ್ತೆ ಕಿಸಿಯುವಂತ. ಮತ್ತೆ ಹೆಂಗಿದಿರ್ರಿ ಜನರ? ನೋಡ್ರಿ, ಈ ಊರಿಗ ನಾನು ಹೊಸ್ದಾಗಿ ಪಿ ಡಿ ಹೋ ಆಗ ಬಂದಿನ್ರಿ. ಅಂತೂ ನಾನಂತೂ ಬರೀ ಉದ್ಯೋಗ ಮಾಡದ ಆತ್ರಿ. ಅವನು ಅವನು ನಂದಂತೂ ಲಗ್ನ ಅಂತೂ ಆಗಂಗಿಲ್ಲಪ್ಪ. ಯಾರ ಸಿಂಗಲ್ ಇದೀರಪ್ಪ? ಅವನ ಮಾರಿನ ಮುಚ್ಕೊಂತಾನಲ್ಲಲ್ಲಿ. ಏ ಯಪ್ಪ, ನೀನು ಮಾರಿ ಮುಚ್ಕೊಂಡು ಬ್ಯಾರೆ ಹಿಂಗ ಅಗ್ಲ ಮಾಡ್ಕೊಂಡ್ ಕುತ್ಕೊಂಡ್ರ ನಾ ಎಲ್ಲ ನೋಡಬೇಕು. ಇಲ್ಲಿ ಬಂದು ನಿಂತೈತ್ ನೋಡ್ರಪ್ಪ ನಮ್ಮ ಆವಾರದು. ಸಿಂಗಲ್ ಅದ ಹೌದಿಲ್ಲ? ಹಿಂದ ಕಳಿಸ್ಬಿಡು, ಆಮೇಲೆ ಮಾತುಕತೆ ಮುಗಿಸ್ಬಿಡನ್ರ. ಅಲ್ರಿ, ಹಿಂಗ ಉದ್ಯೋಗ ಮಾಡ್ಕೊಂತ ಹೋದ್ರ ನಾವ್ರ ಲಗ್ನ ಆಗದೆ ಯಾವಾಗ್ಲೂ ಮರ್ರಯ್ಯ. ನನಗೂ ವಯಸ್ಸಾಗ್ತಾ ಬರ್ತ. ಮಾವ ಯಾರು? ಏ ಅವನ ಮಾಡ್ಕೊಳ್ಳೋದ ಬೇಡ, ಎಲ್ಲೋದ್ರು ಅವ ಬಂದ್ ಗಂಟೆ ಬೀಳ್ತಾನ ನನಗ. ನೀನಾ ಬೇಕನ್ಸ್ತೈತ? ಹಂಗಾಗ್ರಿ ಈ ಊರಿಗ ಹೊಸ್ದಾಗ ಪಿ ಡಿ ಹೋಗಕ್ ಬಂದಿನ್ರಿ. ಯಾ ಯಾ ಹೊಂಡದಾಗ ಯಾ ಯಾ ನೀರ್ ಐತಿ ಎಲ್ಲ ಚೆಕ್ ಮಾಡ್ಲಿಕ್ ಬಂದಿನ್ರಿ. ನೀನು ಹೊಂಡದಾಗ ಐತಿಲ್ಲ? ನೀರ ಇಲ್ಲ, ನೀರ ಇಲ್ಲ. ಏ ಮಾವ, ನಿಂದ್ರಗರ ನೀರ್ ಐತಿಲ್ಲಪ್ಪ? ಆಯ್ತಾ, ಸ್ಟಾಕ್ ಇಟ್ಟಿರ್ತಾನವ, ಯಾಕಂದ್ರೆ ಇನ್ನು ಮದ್ವೆ ಆಗಿಲ್ಲ. ಒಂದರ ಮದ್ವೆ ಆಗೆಲ್ಲ ಮುಗ್ದೈತೆ. ಅಲ್ರಿ, ನಾ ಹಿಂಗ ಮಾತಾಡ್ತಾ ಹೋದ್ರ ಯಪ್ಪ, ನನಗೆ ಹಿಂದ ಬಹಳ ಮಾವರ ಗಂಟೆ ಬೀಳ್ತಾನ್ರಿ. ಮುಂದೆಲ್ಲಾರ ಹೋಗ್ತೀನ್ರಿ, ಆಮೇಲೆ ಮತ್ತೆ ಹೊಳ್ಳೆ ಬರ್ತೀನ್ರಪ್ಪ, ಡ್ಯೂಟಿ ಮ್ಯಾಗ ಹೋಗ್ತೀನಿ. ಬರೋ ತನಕ ಹಿಂಗ ನಿಲ್ಬೇಕ ಮಾವ. ಓಕೆ.